ನಮಸ್ಕಾರ, ನಾವು ಮುಧೋಳಿಂದ ಬಂದು ನೆಟ್ ಸರ್ಪ್ ಕಂಪ್ನಿಯಿಂದ ಇಲ್ಲೊಬ್ರಿಗೆ ರೈತರಿಗೆ ಔಷಧ ಕೊಟ್ಟಿದ್ವಿ. ಯಾವ ಥರ ಯೂಸ್ ಮಾಡ್ಯಾರ, ಯಾವ ಥರ ಎಲ್ಲ ಅವ್ರ ಬಾಯಲ್ಲೇ ಕೇಳೋಣ್ರಿ. ನಿಮ್ಮ ಹೆಸರು ಸರ?
ಬಸ್ಸು ಗಲಗಲಿ.
ಇದು ಯಾವ್ರಿ?
ಮೆಳಿಗೇರಿ.
ನೆಳ್ಳಿಗೆರಿ. ನೀವು ಮೊದಲು ಹೆಂಗೆ ಯೂಸ್ ಮಾಡ್ತೀರಿ?
ಮೊದಲು ನಾನು ಯೂಸ್ ಮಾಡಿದ್ದಿಲ್ಲ, ಇದೇ ಸಲ ಎರಡು ಸಲ ಸ್ಪ್ರೇ ಮಾಡಿದೆ.
ಎರಡು ಸಲ ಸ್ಪ್ರೇ ಸ್ಪ್ರೇ ಯಾವ ಯಾವ ಮಾಡಿರಿ?
ಹ್ಞೂ. ಇವು
ರಿಚ್ ರೀ 99 ಸ್ಪ್ರೇ ಮಾಡಿರಿ.
ಟೆಂಪ್ರೇಚರ್ ಬಯೋ 99.
ಹಾಂ, ಎಷ್ಟು ಸರಿ ಮಾಡಿ ಸ್ಪ್ರೇ ರೀ?
ಎರಡು ಸಲ ಮಾಡಿದೆ.
ಎರಡು ಸರಿ ಮಾಡಿರಿ.
ಹ್ಞೂ.
ಈ ಮೊದ್ಲಿನ ಈಗಿನ ಹೆಂಗೆ ಹೆಂಗೆ ನಿಮ್ಗೆ ಬದಲಾವಣೆ ಆಗೈತೆ ರೀ?
ಈ ರಿಸಲ್ಟ್ ಎಲ್ಲ ಐತ್ರಿ.
ರಿಸಲ್ಟ್ ಹೆಂಗೆ ರಿಸಲ್ಟ್ ಅನ್ಸೈತೆ ನಿಮ್ಗೆ ಈಗ?
ಹ್ಞೂ. ಬೆಳವಣಿಗೆ ಐತಿ ಮತ್ತು ಎಲೆ ದಿಪ್ಪ.
ಹಾಂ ರೀ.
ಇದು ಕಬ್ಬುನು ಬೆಳವಣಿಗೆ ಭಾಳ ಐತ್ರಿ ಮತ್ತು.
ಬೆಳೆ ಭಾಳ ಐತಿ.
ಮಾಡಿ.
ಮರಿ ಇದು ಗನ್ಕಿ ಅನ್ಸನ್ ರೀ ಎಷ್ಟು ಅದಾವ ರೀ?
ಹ್ಞೂ, ಎಣ್ಸುನ. 1, 2, 3, 4, 5, 8, 9, 10, 18 ಗಂಟೆಗೆ ಆಗ್ಯಾವ ನೋಡಿರಿ.
15 ಗಣಕ್ಕೆ ರೀ.
ಹ್ಞೂ.
ಎಷ್ಟು ತಿಂಗಳು ಐತ್ರಿ ಕಬ್ಬು ಈಗ?
6 ತಿಂಗಳು 10 ದಿನ ಆತು.
6 ತಿಂಗಳು 10 ದಿನ.
ಹ್ಞೂ.
ಈಗ ಮೊದಲ ಕಬ್ಬಿಂಗ ಈ ಕಬ್ಬಿಗೆ ಗಣಿಕೆ ಹೆಂಗೆ ಅನ್ಸುತ್ತೆ ನಿಮ್ಗೆ ರೀ? 6 ತಿಂಗಳು ಮೊದಲು ಹಿಂಗಿದ್ದು ನಿಮ್ಮ ಕಬ್ಬು ರೀ?
ಏ ಮೊದಲು. ಏ ಇಲ್ಲ, ಹಿಂಗೇನಿಲ್ಲ ಇದು.
ಏನೈತೆ ರೀ?
ಇದೆಲ್ಲ ರಿಸಲ್ಟ್ ಚಲೋ ಐತೆ ಇದೆಲ್ಲ.
ಚಲೋ ಐತಿ.
ಹ್ಞೂ.
ಇದು ಒಂದಾದ್ರಿ. ಈಗ ಮಾನ್ಯ ಕಟಾವ್ ಆಗೈತೆ ಅಂದ್ರೆ ನೀವು ಅದೇ ಎಕರೆಗೆ ಎಷ್ಟು ಬರುತ್ತೆ ರೀ?
ಅದು 100 ಟನ್ ಮ್ಯಾಗ ಬಿದ್ದೈತೆ ರೀ.
100 ಟನ್ ಮ್ಯಾಗ ಬರುತ್ತೆ ರೀ.
ಹ್ಞೂ.
ಅದಕ್ಕೇನೇನು ಯೂಸ್ ಮಾಡಿರಿ?
ಅದಕ್ಕೂ ಇದನ್ನ ಮಾಡೀವಿ ರೀ.
ಇದನ್ನ ಮಾಡಿರಿ, ಸ್ಟಿಮ್ರಿಚ 99 ಇದನ್ನ ಸ್ಪ್ರೇ ಮಾಡಿರಿ.
ಹ್ಞೂ. ಹಾಂ.
ಈಗ ಹೆಚ್ಚಿನ ನಮ್ಮ ವಿ ಕೆ ಕೃಷ್ಣ ಸುಲಾಕೆ ಸರ್ ಬಂದಾರ. ಅವರ ಕಡೆಯಿಂದ ಒಂದು ಮಾಹಿತಿ ಐತಿ ನಮ್ಮ ನೆಟ್ ಸರ್ಪ್ ಕಂಪ್ನಿಯಿಂದ.
ಹ್ಞೂ. ಹಾಂ.
ಅವ್ರ ಬಾಯಲ್ಲಿ ಒಂದು ಸ್ವಲ್ಪ ಕೇಳೋಣ್ರಿ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಈಗ ಈ ಪಡ ಇದು 6 ತಿಂಗಳು 10 ದಿವಸದ ಅಂದ್ರೆ ಈಗ ಇದಕ್ಕಿಂತ ಮುಂಚೆನೇ ನಿಮ್ದು ಒಂದು ಪಡ ಕಬ್ಬು ಕಟಾವು ಆಗೈತೆ ರೀ.
ಹಾಂ. ಹಾಂ.
ಅದು ಎಕರೆಗೆ ಎಷ್ಟು ಟನ್ ಇಳುವರಿ ಬರ್ತೈತಿ?
100 ಟನ್ ಮ್ಯಾಗ ಬಿದ್ದೈತೆ ರೀ.
100 ಟನ್ ಮೇಲೆ ಬರ್ತೈತೆ ರೀ.
ಹ್ಞೂ.
ಅದ್ರ ಟೋಟಲ್ ಎಷ್ಟು ಎಕರೆಗೆ ಬಳಸಿರಿ ನೀವು ಪ್ರಾಡಕ್ಟ್ ರೀ?
ಅದು 7 ಎಕರೆಗೆ ಬರ್ಸೈತೆ ರೀ.
7 ಎಕರೆಗೆ ರೀ.
ಹ್ಞೂ.
ಆ 7 ಎಕರೆ ಅಷ್ಟು ಸೇರಿ ಎಷ್ಟು ಟನ್ ಆಗೈತೆ ಸರ್ ಕಬ್ಬು ರೀ?
700 ಆಗೈತೆ ರೀ.
700 ಆಗೈತೆ ರೀ.
ಹ್ಞೂ.
700 ಆಗೈತಿ 7 ಎಕರೆ ಒಟ್ಟು ಸೇರಿ.
ಹ್ಞೂ.
ಅಂದರೆ ಇದಕ್ಕಿಂತ ಮುಂಚೆ ಈಗ ನಮ್ಮ ನೆಟ್ ಸರ್ಪದು ಎರಡೇ ಪ್ರಾಡಕ್ಟ್ ನೀವು ಯೂಸ್ ಮಾಡಿರಿ, ಸ್ಟಿಮ್ರಿಚ ಮತ್ತು ಬಯೋ 99.
ಹಾಂ, ಎರಡು, ಹಾಂ, ಎರಡು ಮಾಡೀವಿ.
ಬರೀ ಸ್ಪ್ರೇ ಅಟ್ಟ ಮಾಡಿರಿ.
ರೇಟ್.
ರಾಸಾಯನಿಕ ಗೊಬ್ಬರ ಅದು ಹಾಕಿದ್ರಿ?
ಸ್ವಲ್ಪ ಹಾಕೈತೆ ರೀ, ಭಾಳ ಹಾಕಿಲ್ಲ, ಹಾಕೈತೆ ಸ್ವಲ್ಪ.
ಸ್ವಲ್ಪ ಹಾಕಿರಿ.
ಹಾಂ.
ಅಂದ್ರೆ ಯಾಕಂದ್ರೆ ನಾವು ಹೇಳ್ತಿದ್ವಿ ರಾಸಾಯನಿಕ ಗೊಬ್ಬರ ಸ್ವಲ್ಪ ಪ್ರಮಾಣದಾಗ ಯೂಸ್ ಮಾಡಿರಿ, ಆ ನಂತರ ಏನೈತಿ ನಮ್ಮ ಪ್ರಾಡಕ್ಟನ್ನು ಸ್ವಲ್ಪ ಯೂಸ್ ಮಾಡಿರಿ, ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತೀವಿ ಅಂತ ಹೇಳ್ತಿದ್ರು.
ಹಾಂ. ಹ್ಞೂ. ಹಾಂ.
ಈಗ ಆ ಪ್ರಕಾರ ನಿಮಗೆ ಸ್ಯಾಟಿಸ್ಫೈಡ್ ಐತೆ ಸರ್?
ಹಾಂ, ಆಗೈತೆ ರೀ.
ಸ್ಯಾಟಿಸ್ಫೈಡ್ ಐತೆ ರೀ.
ಹಾಂ, ಆಯ್ತು.
ಈಗ 100 ಟನ್ ಒಂದು ಎಕರೆಗೆ ಬಿದ್ದತ್ತಂದ್ರಿ, ಅದು ಎಷ್ಟು ತಿಂಗಳಿಗೆ ಕಬ್ಬು ಕಟಾವಾಗೈತೆ ಸರ್?
ಹ್ಞೂ. ಅದು 14 ತಿಂಗಳು ಆಗೈತೆ ರೀ.
14 ತಿಂಗಳಿಗೆ.
ಹ್ಞೂ.
14 ತಿಂಗಳಿಗೆ ಕಬ್ಬಿಂದ ತಳಿ ಯಾವ್ದ್ರ ಬೀಜ ಯಾವ್ದು ರೀ?
13, 14. 265 ರೀ.
265.
ಹ್ಞೂ.
ಇದು ಯಾವ್ದೈತೆ ರೀ?
ಇದು SNK ಐತೆ ರೀ.
SNK.
ಹ್ಞೂ.
ಇದು SNK 13374 ಏನು ರೀ ಅದು?
ಹ್ಞೂ ರೀ, ಹ್ಞೂ ರೀ.
13374 ರೀ ಅದು.
ಹ್ಞೂ ರೀ.
ಅದೀಗ 265 100 ಟನ್ ಹೆಚ್ಚು ಕಡಿಮೆ 100 ಟನ್ ಬಿದ್ದೈತೆ ಒಂದು ಎಕರೆಗೆ ನಿಮಗೆ.
ಒಂದು 3 ಅಲ್ಲಿ 4 ಟನ್ ಅಲ್ಲಿ ಆಗಿರ್ಬೇಕು ಮ್ಯಾಗ.
100ರಿಂದ 103, 104 ತನಕ ಹೋಗೈತಿ.
4 ಟನ್ ಆಗಿ. ಹ್ಞೂ, ಆಗೈತೆ.
ಅಂದ್ರೆ ಅದರಿಂದ ನಿಮಗೆ ಅನುಕೂಲ ಅಂತೂ ಆಗೈತೆ ರೀ?
ಏ ಹಾಂ, ಅನುಕೂಲ ಆಗೈತೆ ಅಲ್ರಿ.
ಅನುಕೂಲ ಆಗೈತಿ.
ಹ್ಞೂ.
ಈಗಿನ ಉಳಿದಂಥ ರೈತರಿಗೆ ಏನಾದ್ರೆ ನೀವು ಈ ಪ್ರಾಡಕ್ಟ್ ಬಗ್ಗೆ ನಿಮ್ಮ ಅನಿಸಿಕೆ ಹೇಳೋದಾತಂದ್ರೆ?
ಏ ಯೂಸ್ ಮಾಡಿದ್ರೆ ಚಲೋ ಬರ್ತದೆ ರಿಸಲ್ಟ.
ಹಾಂ ರೀ,
ಕಬ್ಬು ಬೆಳವಣಿಗೆ ಆಕತಿ ಮತ್ತು ಕಬ್ಬು ಪಿಂಡ್ ಆಕತಿ, ಗಣಿಕೆ ಉದ್ದ ಆಕತಿ.
ಎಲ್ಲ ರೀತಿ ಅನುಕೂಲ ಐತೆ ಅನಿಸ್ತೈತೆ ರೀ.
ಅನುಕೂಲ ಐತಿ, ಅನುಕೂಲ ಐತಿ.
ಅಂದ್ರೆ ಭೂಮಿಗೂ ಪೆಟ್ಟಿಲ್ಲ, ಏನೂ ಇಲ್ಲ.
ಏ ಭೂಮಿಗೆ ಪೆಟ್ಟಿಲ್ಲ ರೀ.
ಏನೂ ಇಲ್ಲ.
ಗೊಬ್ಬರ ಖರ್ಚು ಕಮ್ಮಿ ಆಕತ್ರಿ.
ಗೊಬ್ಬರ ಖರ್ಚು ಕಡಿಮೆ ಆಕೈತೆ ರೀ.
ಹಾಂ,
ಈಗ ಇದಕ್ಕೆ ಗೊಬ್ಬರ ಎರಡು ಸಲ ಹಾಕಿರಿ ಈಗ ಸದ್ಯಕ್ಕೆ ರೀ?
ಒಂದು ಎರಡು ಸಲ ಅಟ ಆಗೈತೆ ರೀ.
ಎರಡು ಸಲ ಹಾಕಿರಿ.
ಹ್ಞೂ, ಸ್ವಲ್ಪ ಸ್ವಲ್ಪ ಆಗೈತೆ.
ಸ್ಪ್ರೇ ಎಟ್ ಆಗ್ಯಾವ ರೀ ನಮ್ಮ?
ನಮ್ಮ ಎರಡು ಆಗ್ಯಾವ ರೀ.
ಎರಡು ಸ್ಪ್ರೇ ಆಗ್ಯಾವ.
ಹ್ಞೂ,
ತಳಗೆ NPK ಅದು ಯಾವುದೂ ಬಿಟ್ಟಿಲ್ಲ, ಬರೀ ಎರಡು ಸ್ಪ್ರೇ ಮಾಡ್ಕೊಂಡ್ರಿ ಇದು ಮಾಡಿ.
ಏನು ಬಿಟ್ಟಿಲ್ಲ ರೀ ಇವು ಎರಡು. ಹ್ಞೂ, ರಿಸಲ್ಟ್ ಬಂದತ್ರಿ ಅದ ಅಡ್ಡ.
ಎರಡು ಸ್ಪ್ರೇದಾಗ ನೀವು ರಿಸಲ್ಟ್ ಇದು ಮಾಡ್ಕೊಂದಿರಿ.
ಹ್ಞೂ, ಬಂದತ್ರಿ. ಹಾಂ.
ಅಂದ್ರೆ ಯಾವುದೇ ರೀತಿ ಬಳಸಿದ್ರು ಪ್ರಾಡಕ್ಟ್ ನಿಮಗೆ ಸ್ಯಾಟಿಸ್ಫೈಡ್ ಐತೆ ಅಂದಂಗೆ ಆತು ರೀ.
ಹಾಂ, ಐತೆ ಐತಿ.
ಇನ್ನು ಉಳಿದಂಥ ರೈತರಿಗೂ ಬಳಸೋದ್ರಿಂದ ಲಾಭನ ಐತಿ ಹೊರ್ತಾಗಿ ನಷ್ಟ ಇಲ್ಲ ಅಂತ ನೀವು ಹೇಳ್ತೀರಿ.
ಏ ಲಾಭ ಐತಲ್ರಿ, ಲಾಭ ಐತಿ.
ಲಾಭ ಐತ್ರಿ.
ಹಾಂ, ಲಾಭ ಐತಿ.
ಅದು ನಿಮ್ಮ ಮುಖಾಂತರ ನೆಟ್ ಸರ್ಫ್ ಕಂಪ್ನಿ ಒಂದು ಮನವಿ ಮಾಡ್ಕೋದೈತಿ. ಯಾವ ರೀತಿ ನೀವು ನೆಟ್ಸರ್ಫದ ಒಂದು ಪ್ರಾಡಕ್ಟ್ ಬಳಸಿ ಕ್ರಮೇಣವಾಗಿ ಸಾವಯವಕ್ಕೆ ಪರಿವರ್ತನೆ ಆಗತ್ತೀರಿ, ಅದೇ ರೀತಿ ನಿಮ್ಮ ರಿಲೇಷನ್ದಾಗ ಇರ್ತಕ್ಕಂಥವ್ರು, ನಿಮ್ಮ ಒಂದು ಕೊಲೀಗ್ಸ್ ಅಂತ ಏನು ಹೇಳ್ತೀವಿ, ಆ ಎಲ್ಲ ರೈತರಿಗೂ ಸಹಿತ ನೆಟ್ಸರ್ಫ್ ಪ್ರಾಡಕ್ಟ್ ಬಳಸಿ ಒಂದು ಒಳ್ಳೆಯ ಇಳುವರಿ ತಗೊಳಕ್ಕೆ ಅವ್ರಿಗೂ ಒಂದು ಅನುವು ಮಾಡಿಕೊಡ್ರಿ ಅಂತೇಳಿ ಕೇಳ್ಕೊತೀವಿ ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ, ಆಯ್ತು.
तू चीज बड़ी है मस्त मस्त,
ಹಾಸಂಡ್ರ ತಾರ್ ಚಡಿ ಉತ್ರಿ ಇದೆ.
बाप ठोका बांधे नंबर एक तो।
तू चीज बड़ी है मस्त मस्त।
ಅಣ್ಣ ಏಕ್ ಮನುಷ್ಯ, ಏ ಮನುಷ್ಯ ಆಗ ಜಲ್ದಿ.
कारखाने में
ಏ ಮಾಸ ಲಟಕ್ रहते काय म्हणत्या लटकेर छडंत मग दात काढ भडा होत बेसून.
हात नाही पुरते ना.